ಹಾಯ್ ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳ್ಬಿಟ್ಟು ನಾನು ಭಾವಿಸಿದ್ದೇನೆ ಸ್ನೇಹಿತರೆ. ನಾನು ಇವತ್ತು ನಿಮಗೆ ಒಂದು ಅದ್ಭುತವಾದ ಸುಂದರ ವಿಡಿಯೋವನ್ನು ತೋರಿಸಲಿಕ್ಕೆ, ಕೆಲವೊಂದು ಮಾತುಗಳನ್ನು ಹೇಳಲಿಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನೀವು ಈ ವಿಡಿಯೋವನ್ನು ಎಲ್ಲ ಸ್ಕಿಪ್ ಮಾಡದೆ, ಕೇವಲ ಏಳು ನಿಮಿಷದ ವಿಡಿಯೋ ಸ್ನೇಹಿತರೆ ಇದು, ಎಲ್ಲೂ ಸ್ಕಿಪ್ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋದಿಂದ ನಿಮಗೇನಾದ್ರೂ ಉಪಯೋಗ ಆದರೂ ಆಗಬಹುದು. ನೋಡಿ ಸ್ನೇಹಿತರೆ, ನಾನಿವತ್ತು ಹಾಸನ ಹೊರಟಿದ್ದೇನೆ. ಹಾಸನ ಯಾಕೆ ಹೊರಟಿದ್ದೇನೆ ಅಂತ ಹೇಳಿಬಿಟ್ಟು ನಾನು ಮುಂದೆ ಹೇಳ್ತೀನಿ ನೋಡಿ ಸ್ನೇಹಿತರೆ. ಕೊಡ್ಲಿಪೇಟೆಯಿಂದ ಹಾಸನ್ಗೆ ಹತ್ತುವರೆ ಬಸ್ಗೆ ಹತ್ತೇನೆ, ಆಯಿತಾ? ನೋಡಿ, ಹಾಸನ್ಗೆ ಇದು ಜಂಕ್ಷನಿಂದ ಮುಂದೆ ಹೋಗ್ತಾ ಇದ್ದೀವಿ. ನಾನು ಮೊದಲಿಂದ ಜಾಸ್ತಿ ಆಗುತ್ತೆ, ನಿಮಗೆ ಕೇಳಲಿಕ್ಕೆ ಬೋರ್ ಆಗುತ್ತೆ ಅಂದ್ಬಿಟ್ಟು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ಸ್ನೇಹಿತರೆ. ಸಿಂಪಲಾಗಿ ಹೇಳ್ತಾ ಇದ್ದೀನಿ ನೋಡಿ. ಇವತ್ತು ಹಾಸನ ಹೋಗ್ತಿದ್ದೀನಿ ಯಾವ ಕಾರಣಕ್ಕೋಸ್ಕರ ಅಂತಂದರೆ, ನಾನು ಎಮ್ ಎ ಸೆಕೆಂಡ್ ಸೆಮ್ಮನ್ನು K S O U open ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ದೀನಿ. ಹಾಗಾಗಿ ಇವತ್ತು M A second sem open elective exam ಇರೋದ್ರಿಂದ ನಾನು ಹಾಸನ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಜೀವನದಲ್ಲಿ ಒಂದು ಅನುಭವದ ಮಾತು ಹೇಳ್ತೀನಿ. ಅನುಭವ ಆಗಿರೋಕ್ಕೆ ಹುಡುಗಿ ಅಷ್ಟು ವಯಸ್ಸಾಗಿದೆಯಾ ಅಂದ್ಕೋಬೇಡಿ. ಅನುಭವಕ್ಕೆ ವಯಸ್ಸು ಬೇಕಾಗಿಲ್ಲ ಸ್ನೇಹಿತರೆ. ನಾನು ಒಂದು ಅನುಭವದ ಮಾತು ಹೇಳಲೇಬೇಕು ನಿಮಗೆ. ಏನಂತಂದರೆ, ಯಾರನ್ನೂ ನಂಬೇಡಿ. ಯಾಕೆಂದರೆ ಇಲ್ಲಿ ಸ್ವಾರ್ಥಿಗಳ ಪ್ರಪಂಚ ಗುರು, ಇದು ಸ್ವಾರ್ಥಿಗಳ ಪ್ರಪಂಚ. ನಮ್ಮ ಜೊತೆನೇ ಇರ್ತಾನೆ, ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಜೊತೆಲೇ ತಿಂತಾರೆ, ನಮ್ಮ ಜೊತೆಲೇ ಯಾವಾಗಲೂ ಹೀಗೇ ಇರ್ತೀನಿ ಅನ್ನಂಗಿರ್ತಾರೆ. ಬಟ್ ಅವ್ರು ನಮ್ಮ ಜೊತೆ ಹಿಂದೆ ಕತ್ತಿ ಮಸಿತಾನೇ ಇರ್ತಾರೆ. ನೋಡಿಕೊಂಡು ಜೀವನ ಮಾಡಿ ಸ್ನೇಹಿತರೆ. ಯಾಕೆ ಅಂತಂದರೆ ಜೊತೇಲಿದ್ದು ಬೆನ್ನಿಗೆ ಚೂರಿ ಹಾಕಿರೋರೇ ಜಾಸ್ತಿ. ನಮ್ಮ ಎಡಗೈ ಬಲಗೈ ನಂಬಂಗಿಲ್ಲ, ಬಲಗೈ ಎಡಗೈ ನಂಬಂಗಿಲ್ಲ. ಅಂಥದ್ರಲ್ಲಿ ನಾವು ಹೇಗ್ರಿ ಮೂರನೇ ವ್ಯಕ್ತಿಗಳು ನಂಬೋಕ್ಕಾಗುತ್ತೆ? ನಂಬಲೇಬೇಡಿ. ನಂಬಿಕೆಗೆ ಅನರ್ಹವಾದ ವ್ಯಕ್ತಿಗಳು ಅಂತಂದರೆ ನಮ್ಮ ಸುತ್ತಮುತ್ತ ಇರೋರೇ ಆಗಿರ್ತಾರೆ, ಬೇರೆ ಯಾರೂ ಆಗಿರೋಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಪಾಠವನ್ನು ಕೆಲವೊಂದು ಜನ ನನಗೆ ಈ ವರ್ಷದಲ್ಲಿ ಕಲಿಸ್ಬಿಟ್ರು ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಿರೋ ಮಾತು ನಿಜ ಆದರೆ ಒಂದು ಕಮೆಂಟ್ ಮಾಡಿ, ನಿಜ ನೀವು ಹೇಳ್ತಿರೋದು ಮಾತು ಅಂತ ಹೇಳಿ. ಯಾವುದೇ ಕಾರಣಕ್ಕೂ ನಂಬಬೇಡಿ ಸ್ನೇಹಿತರೆ. ಆದರೆ ಒಂದೇ ಒಂದು ನಂಬಿ ಸ್ನೇಹಿತರೆ, ಏನು ಅಂದರೆ ವಿದ್ಯೆ. ಓದು ಓದು ಓದು, ನಿನ್ನ ಶತ್ರುಗಳು ನಿನ್ನ ವಿದ್ಯೆಗೆ ಹೆದರ್ತಾರೆ ಹೊರತು ನಿನ್ನ ಆಡಂಬರಕ್ಕಲ್ಲ. ಹೌದಲ್ವಾ? ಕಲಿಕೆ ನಿರಂತರವಾಗಿರಬೇಕು ಸ್ನೇಹಿತರೆ. ವಯಸ್ಸಿನ ಮಿತಿ ಇಲ್ಲ, ಬಡವ ಇಲ್ಲ, ಶ್ರೀಮಂತ ಇಲ್ಲ, ಯಾರೂ ಇಲ್ಲ. ಕಲಿಕೆ ಅದು ನಿರಂತರ ಒಂದು ಕೀಲಿಕೈ ಆಗಬೇಕು ಸ್ನೇಹಿತರೆ. ನಾವು ಕಲೀಲಿಕ್ಕೆ ಪ್ರಾರಂಭ ಮಾಡಿದ್ರೆ ನಮ್ಮ ಶತ್ರುಗಳು ನಮ್ಮ ಜ್ಞಾನಕ್ಕೆ ಹೆದರ್ತಾರಂತೆ, ಹೌದಲ್ವಾ? ಆ ರೀತಿಯಾಗಿ ಕಲಿಬೇಕು. ಹಾಗಾಗಿ ಓಪನ್ ಎಲ್ ಯೂನಿವರ್ಸಿಟಿಯಲ್ಲಿ ನಮಗೆ ಓದೋಕ್ಕಾಗದೇ ಇಲ್ಲ, ನಮಗೆ ಓದನ್ನು ಅರ್ಧದಲ್ಲೇ ಸ್ಟಾಪ್ ಮಾಡಿ ಮದುವೆ ಆದ್ವಿ, ನಮಗೆ ಸಮಸ್ಯೆಗಳಿದ್ದಾವೆ, ನಮಗೆ ದುಡ್ಡಿಲ್ಲ, ನಮಗೆ ಕಾಸಿಲ್ಲ, ಈ ಥರ ಏನೇನೋ ನೂರಾರು ಮನೋಭಾವನೆಗಳಿರ್ತಾರಲ್ಲ, ಅಂಥವ್ರು ಎಲ್ಲರಿಗೂ ಕೂಡ ಈ ಓಪನ್ ಎಲೆಕ್ಟಿವ್ ಈ ಓಪನ್ ಯೂನಿವರ್ಸಿಟಿಯಲ್ಲಿ ಓದೋಕ್ಕೆ ಒಂದು ಅವಕಾಶ ಇದೆ ಸ್ನೇಹಿತರೆ. ನಿಮ್ಮ ಆಸೆಯನ್ನು ಪೂರೈಸ್ಕೊಳ್ಳಿ, ಓದಿ ಓದಿ ಓದಿ, ಇಷ್ಟೇ ಹೇಳೋಕೆ ನಾನು ಇಷ್ಟಪಡೋದು. ಯಾಕೆ ಅಂತಂದರೆ ಓದಿದರೆ ಮನಸ್ಸು ಫ್ರೆಶ್ ಆಗುತ್ತೆ. ಪುಸ್ತಕ ಕಣ್ರಿ, ಪುಸ್ತಕ ಒಂದು ಉತ್ತಮ ಸ್ನೇಹಿತ. ನಿಮ್ಮ ಯಾರೂ ನಂಬಬೇಡಿ, ಪುಸ್ತಕವನ್ನು ನಂಬಿ. ಪುಸ್ತಕವನ್ನು ನಂಬಿದರೆ ನೀವು ಯಾರ ಬಳಿನೂ ತಲೆ ತಗ್ಗಿಸದ ಹಾಗೆ, ಮತ್ತು ನೀವು ಎಲ್ಲೂ ಕೂಡ ಅವಮಾನ ಮಾಡಿಸದ ಮಾಡಿಕೊಳ್ಳದ ಹಾಗೆ ಅದು ನಮ್ಮ ಉತ್ತಮ ಸ್ನೇಹಿತನಂತೆ ನಮಗೆ ಕಾರ್ಯನಿರ್ವಹಿಸುತ್ತೆ ಸ್ನೇಹಿತರೆ. ನೋಡಿ, ಇವಾಗ ಹೋಟ್ಲಿಗೆ ಬಂದು ಒಂಚೂರು ಊಟ ತಿಂದ್ಕೊಂಡು ಆನಂತರ ನಾವಿವಾಗ ಆಟೋದಲ್ಲಿ ನಾನು ಓಪನ್ ಎಲೆಕ್ಟಿವ್ ಎಕ್ಸಾಮ್ ಬರೆಯೋಕ್ಕೆ ಓಪನ್ ಯೂನಿವರ್ಸಿಟಿ ಕಡೆ ಹೊರಟಿದ್ದೀನಿ ಸ್ನೇಹಿತರೆ. ತುಂಬ ಟ್ರಾಫಿಕ್ ಸ್ನೇಹಿತರೆ ಹಾಸನಲ್ಲಿ, ಯಾಕೋ ಗೊತ್ತಿಲ್ಲ ನಿನ್ನೆ ತುಂಬ ಟ್ರಾಫಿಕ್ ಇತ್ತು. ನಾನು ಹಾಸನಲ್ಲೇ ಇದ್ದವಳು ಮೊದಲು, ಆದರೆ ಈಗೆಂತೂ ತುಂಬ ಟ್ರಾಫಿಕ್ ಅನ್ನಿಸ್ತು ನಿನ್ನೆ. ನಾವು ಡೈಲಿ ಸ್ಕೂಟಿಲಿ ಬರ್ತಿದ್ವಿ ಸ್ನೇಹಿತರೆ, ನಾನು ನನ್ನ ಸ್ನೇಹಿತರೊಬ್ಬರು. ಆದರೆ ಅವರಿಗೆ ಮಾರ್ನಿಂಗ್ ಎಕ್ಸಾಮು, ನನಗೆ ಆಫ್ಟರ್ನೂನ್ ಎಕ್ಸಾಮು, ಇದೊಂದು ಮಾತ್ರ. ಮತ್ತು ಮಂಡೆಯಿಂದ ಯಥಾ ಪ್ರಕಾರವಾಗಿ ಸ್ಕೂಟಿಲೇ ಬರ್ತೀವಿ. ತುಂಬ ಕಷ್ಟ ಆಗುತ್ತೆ ಸ್ನೇಹಿತರೆ, ಬಸ್ ಕಾಯ್ಕೊಂಡು ಓಪನ್ ಯೂನಿವರ್ಸಿಟಿಗೆ ಹೋಗ್ತೀವಿ ಅಂತಂದರೆ ಕಷ್ಟ ಆಗುತ್ತೆ. ಬರೀ ಅಲ್ಲಿಂದ ಇಲ್ಲಿಗೆ ಇನ್ನೂರು ರೂಪಾಯಿ ಆಟೋ ಚಾರ್ಜ್ ತಗೋತಾನೆ. ನೋಡಿ, ನಾನು ಬಂದೆ, ಎಕ್ಸಾಮ್ ಸೆಂಟ್ರ್ ಹತ್ರ ತಲುಪಿದ್ದೀನಿ ಸ್ನೇಹಿತರೆ. ನೋಡಿ, ಇಲ್ಲೆಲ್ಲ ಬಂದಿದ್ದಾರೆ ಆಲ್ರೆಡಿ. ಎರಡು ಗಂಟೆಗೆ ಎಕ್ಸಾಮ್ ಇರೋದು ಸ್ನೇಹಿತರೆ. ಈಗ ಎಕ್ಸಾಮ್ ಬರಿತೀನಿ, ಎಕ್ಸಾಮ್ ಬರೆದು ಮುಗಿಸ್ಕೊಂಡು ಹೋಗ್ತಾ ಇದ್ದೀನಿ, ಬರ್ತಾಯಿದ್ದೀನಿ ನೋಡಿ ಸ್ನೇಹಿತರೆ. ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾಯಿದ್ದೀನಿ. ಎಮ್ ಇ ಸೆಕೆಂಡ್ ಸೆಮ್ಮಲ್ಲಿದ್ದೀನಿ ನಾನು. ಹಿಸ್ಟ್ರಿ ಕೊ ತೊಗೊಂಡಿದ್ದೀನಿ. ತುಂಬ ಹಿಸ್ಟ್ರಿ ಯಾಕೋ ಓದಬೇಕು ನನಗೆ ಅಂತ ಅನ್ನಿಸ್ತು, ಹಾಗಾಗಿ ಹಿಸ್ಟ್ರಿ ಹೋಗ್ತಾ ಓದ್ತಾ ಇದ್ದೀನಿ ಸ್ನೇಹಿತರೆ. ಬಿ ಎಡಲ್ಲೂ ಕೂಡ ನಂದು ಹಿಸ್ಟ್ರಿ ಮೇಜರ್ ಆದ್ದರಿಂದ ನಾನು ಹಿಸ್ಟ್ರಿ ತೊಗೊಂಡಿದ್ದೀನಿ. ಅದು ನಮ್ಮ ನಮ್ಮ ಖುಷಿ ಸ್ನೇಹಿತರೆ, ಇದೇ ಓದಬೇಕು ಅದೇ ಓದಬೇಕು ಅಂತ ಯಾರು ಬಲವಂತ ಮಾಡೋಂಗಿಲ್ಲ. ನಮಗೇನು ಖುಷಿದೆ ಓದೋದ್ರಲ್ಲಿ ಅದೇ ಓದಿದ್ರೆ ನಮಗೆ ನೆಮ್ಮದಿ. ಹಾಗಾಗಿ ನನಗೆ ಹಿಸ್ಟ್ರಿ ಓದಬೇಕು ಅಂತ ಅನ್ನಿಸ್ತು. ನಮ್ಮ ಹಿಸ್ಟ್ರಿ ಓದೋದ್ರಿಂದ ನನಗೆ ತುಂಬ ಜ್ಞಾನ ಸಂಪಾದನೆ ಮಾಡ್ಕೋಬಹುದು. ನನಗೆ ಈ ರಾಜ ಮಹಾರಾಜರದ್ದಿರ್ಬೋದು, ಮತ್ತು ನಮ್ಮ ಈ ಇಡೀ ಕರ್ನಾಟಕದ ಒಂದು ಹಿಸ್ಟ್ರಿಯನ್ನು ತಿಳ್ಕೊಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಹಿಸ್ಟ್ರಿ ತಗೊಂಡು ನೋಡಿ, ಇದೇ ಓಪನ್ ಎಲ್ಲ ಓಪನ್ ಯೂನಿವರ್ಸಿಟಿ ಹಾಸನಲ್ಲಿರೋದು. ನೀವು ಯಾರಾದರೂ ಸ್ನೇಹಿತರೆ ಓದಬೇಕು, ನನಗೆ ಓದೋ ಮನಸ್ಸಿದ್ರು ನನಗೆ ಓದೋಕ್ಕಾಗಿಲ್ಲ ಅಂತ ಹೇಳೋರು ಬಂದು ಇಲ್ಲಿ ಜಾಯ್ನ್ ಆಗಿ ಓದಿ ಸ್ನೇಹಿತರೆ. ವಿದ್ಯೆಗೆ ಬಡವ ಶ್ರೀಮಂತ ಅನ್ನೋದೇನಿಲ್ಲ, ಅದು ಯಾವಾಗ್ಲೂ ಬಡವ ಶ್ರೀಮಂತ ಅನ್ನೋ ಮನುಷ್ಯರು ಮಾತ್ರ ಅದು ನೋಡೋದು ಬಿಟ್ಟರೆ ವಿದ್ಯೆ ಯಾವತ್ತೂ ಅದನ್ನು ನೋಡಲ್ಲ. ಹಾಗಾಗಿ ನೋಡಿ, ಎಲ್ಲ ಮುಗಿಸ್ಕೊಂಡು ನಾನು ಆಟೋ ಹತ್ತಿ ಇವಾಗ ಬಸ್ ಸ್ಟ್ಯಾಂಡ್ ಕಡೆಗೆ ಹೋಗ್ತಾಯಿದ್ದೀನಿ ಸ್ನೇಹಿತರೆ. ಅಯ್ಯೋ, ಆಟೋ ಚಾರ್ಜ್ ಎಷ್ಟು ಜಾಸ್ತಿ ಅಂತಂದರೆ ಸ್ನೇಹಿತರೆ, ತುಂಬ ಜಾಸ್ತಿ. ಅಲ್ಲಿಂದ ಅಲ್ಲಿಗೆ ಇನ್ನೂರು ರೂಪಾಯಿ ತೊಗೋತಾರೆ ಬಸ್ ಸ್ಟ್ಯಾಂಡ್ ಅವರಿಗೇ. ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಹೋದೆ, ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ನನಗೆ ಅಲ್ಲಿ ಬಸ್ ಸಿಗಲಿಲ್ಲ, ಮಿಸ್ ಆಗಿರುತ್ತೆ ಕೊಡ್ಲಿಪೇಟೆ ಬಸ್ಸು. ಹಾಗಾಗಿ ನ್ಯೂ ಬಸ್ ಸ್ಟ್ಯಾಂಡಿಗೆ ಬಂದು ಅಲ್ಲಿಂದ ಬಸ್ ಹತ್ಕೊಂಡು ಮನೆಗೆ ಬಂದು ಮನೇಲಿ ನನ್ನ ಹಸ್ಬೆಂಡ್ದು ಇವತ್ತು ಬರ್ತಡೇ ಇರೋದ್ರಿಂದ ಸಿಂಪಲ್ಲಾಗಿ ಅವ್ರಿವ್ರು ಕರೆದು ಅವ್ರ ಜೊತೆ ಒಂದೊಂದು ಮಾತು ಅನ್ನಿಸ್ಕೊಳ್ಳೋಕ್ಕಿಂತಲೂ, ಅಷ್ಟು ಹಾಕಿದ್ರು ಇಷ್ಟು ಹಾಕಿದ್ರು ಇಷ್ಟು ಕೊಟ್ಟರು ಅಷ್ಟು ಕೊಟ್ಟರು ಅನ್ನಿಸ್ಕೊಳ್ಳೋಕ್ಕಿಂತಲೂ ನಾವೇ ಸಿಂಪಲ್ಲಾಗಿ ನಾನು ನನ್ನ ಚಿಕ್ಕ ಒಂದು ಕುಟುಂಬ, ನನ್ನ ನಾನು ನನ್ನ ಮಕ್ಕಳು ನನ್ನ ಹಸ್ಬೆಂಡು ನಾವಿಷ್ಟೇ ಜನ ಕೇಕ್ ಕಟ್ ಮಾಡಿ ಈ ಬರ್ತಡೇ ಸೆಲೆಬ್ರೇಷನನ್ನು ಚೆನ್ನಾಗಿ ಮಾಡ್ಕೊಂಡು ಸ್ನೇಹಿತರೆ. ಇಷ್ಟು ಚಿನ್ನ ಸಣ್ಣ ಸಣ್ಣ ಖುಷಿನೇ ಅಲ್ವಾ ನಮಗೆ ಖುಷಿ ಕೊಡೋದು ಸ್ನೇಹಿತರೆ. ಹಾಗಾಗಿ ಈ ಬರ್ತಡೇ ಸೆಲೆಬ್ರೇಷನ್ ಮುಗಿಸ್ಕೊಂಡು ಕೆಲವೊಂದು ಫೋಟೋಗಳನ್ನು ಕೂಡ ನಾವು ತಗೋತೀವಿ ಸ್ನೇಹಿತರೆ. ಫೋಟೋಗಳು ತಗೊಂಡು ನಾವು ಈ ಬರ್ತಡೇನೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಇಷ್ಟೇ ಹೇಳೋದು, ವಿದ್ಯೆಗೆ ಮಿತಿ ಇಲ್ಲ, ಓದಿ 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 ಅಂತ ಹೇಳ್ತೀನಿ. ಮತ್ತು ಯಾವಾಗ್ಲೂ ಪಾಸಿಟಿವ್ ಮೈಂಡಲ್ಲಿರಿ, ಎಲ್ಲ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ನಾನು ಮುಗಿಸ್ತಿದ್ದೇನೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ನನ್ನ ಯೂಟ್ಯೂಬ್ ಕುಟುಂಬದವರೇ.